ಎಲ್ಲರಿಗೂ ನಮಸ್ಕಾರ. ನೀವಿವತ್ತು ಈ ಒಂದು ಎಕ್ಸಿಬಿಷನ್ಗೆ ಏನ್ ಬಂದಿದ್ದೀರಾ, ಇಲ್ಲಿ ಕಲೆ, ಸಂಸ್ಕೃತಿ, ವಿಜ್ಞಾನ ಮತ್ತು ಪಾರಂಪರಿಕ ವಸ್ತುಗಳ ಒಂದು ಸಂಗ್ರಹಾಲಯ ನಾವು ತೆರೆದಿದ್ದೇವೆ. 3 ದಿನಗಳ ಕಾಲ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ವಸ್ತು ಪ್ರದರ್ಶನ ಇರುತ್ತೆ. ನೀವಿರುವಂತದ್ದು ಕೀಟ ಪ್ರಪಂಚದಲ್ಲಿ. ಕೀಟ ಪ್ರಪಂಚವನ್ನ ನಾವ್ ಯಾಕೆ ಈ ಎಕ್ಸಿಬಿಷನ್ ಅಲ್ಲಿ ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ, ಕೀಟಗಳ ಮಹತ್ವವನ್ನ ಇಲ್ಲಿ ಬರುವಂತ ಎಲ್ಲ ಏನು ಆಸಕ್ತರಿದ್ದೀರಾ ನಿಮಗೆ ಕೀಟಗಳ ಮಹತ್ವವನ್ನ ತಿಳಿಸ್ಬೇಕು ಅಂತ ಹೇಳಿ. ಯಾಕೆ ಕೀಟಗಳ ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ನಾವಿರುವಂತ ಜಾಗ ಏನಿದೆ, ಚಿಕ್ಕಮಗಳೂರು ಮೂಡಿಗೆರೆ ಭಾಗ ಏನಿದೆ, ಇದು ಪಶ್ಚಿಮ ಘಟ್ಟದ ಸೆರಗ್ನಲ್ಲಿ ಬರುವಂತ ಒಂದು ಜಾಗ. ಪಶ್ಚಿಮ ಘಟ್ಟ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಪ್ರಪಂಚದ 8 ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಸೆಂಟರ್ಗಳಲ್ಲಿ ಪಶ್ಚಿಮ ಘಟ್ಟಗಳು ಕೂಡ ಒಂದು. ಭಾರತದಲ್ಲಿ 2 ಇದೆ. ಅದರಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇರ್ತಕ್ಕಂಥ ಪಕ್ಷಿಗಳು, ಪ್ರಾಣಿಗಳು, ಕೀಟಗಳು, ಸಸ್ಯಗಳು, ಆರ್ಕಿಡ್ಗಳು, ಇಲ್ಲಿನ ಪ್ರಭೇದ, ಇಲ್ಲಿನ ಡೈವರ್ಸಿಟಿ ಬೇರೆ ಎಲ್ಲೂ ಕಾಣ್ಲಿಕ್ಕೆ ಸಿಗೋದಿಲ್ಲ. ಸಿಕ್ಕರು ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಹಾಗಾಗಿ ಪರಿಸರದ ಒಂದು ಆಸಕ್ತಿಯನ್ನ, ಪರಿಸರದ ಪ್ರಜ್ಞೆಯನ್ನ ಪೂರ್ಣಚಂದ್ರ ತೇಜಸ್ವಿ ಅವರು, ಕಾರಂತರು, ತೇಜಸ್ವಿ ಅವರು ಇವರೆಲ್ಲ ಏನು ನಮ್ಮಲ್ಲಿ ಬಿತ್ತು ಹೋಗಿದ್ದಾರೆ, ಇವತ್ತಿನ ಪೀಳಿಗೆಯ ಮಕ್ಕಳಿಗೆ ಅದನ್ನು ತಲುಪಿಸ್ಬೇಕು ಅನ್ನೋ ಒಂದು ಪುಟ್ಟ ಪ್ರಯತ್ನ ಈ ಒಂದು ಕೀಟ ಪ್ರಪಂಚದ ಒಂದು ಅನಾವರಣ. ನೀವು ಮೊದಲನೇದಾಗಿ ನೋಡ್ತಾ ಇದ್ದೀರಾ ಕೀಟ ಪ್ರಪಂಚದ ಒಂದು ವಿಸ್ಮಯಕಾರಿ ಸಂಗತಿ ಏನು ಅಂತ ಹೇಳಿದ್ರೆ, ಎಲೆ ಹುಳ ಮತ್ತು ಕಡ್ಡಿ ಹುಳ. ಎಲೆ ಹುಳ ಕಡ್ಡಿ ಹುಳದಿಂದನೇ ಯಾಕೆ ನಾವು ನಮ್ಮ ಕೀಟ ಪ್ರಪಂಚದ ವಸ್ತು ಪ್ರದರ್ಶನವನ್ನು ಪ್ರಾರಂಭ ಮಾಡಿದೀವಿ ಅಂತ ಹೇಳಿದ್ರೆ, ಯಾವತ್ತೂ ತಮ್ಮ ಕನ್ನಡಿಯಲ್ಲಿ ಮುಖಗಳನ್ನ ನೋಡ್ಕೊಂಡೇ ಇರ್ತಕ್ಕಂಥ ಒಂದು ಕೀಟಗಳು, ನಾವು ಹೀಗೆ ಇದ್ದೀವಿ, ನಾವು ಇಂಥ ಒಂದು ಪರಿಸರದಲ್ಲಿ ಇದ್ರೇನೆ ನಾವು ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಸಂಗತಿ ಏನಿದೆಯಲ್ಲ, ಇದು ನಮ್ಮೆಲ್ಲರ ಒಂದು ಗ್ರಹಿಕೆಯನ್ನ ಮೀರಿದಂತಹ ಒಂದು ಸಂಗತಿ. ವಿಜ್ಞಾನಕ್ಕೆ ಇವತ್ತಿಗೂ ಕೂಡ ಅದನ್ನ ಭೇದಿಸ್ಲಿಕ್ಕೆ ಕಷ್ಟ ಆಗಿದೆ. ಈ ಎಲೆ ಹುಳ ಏನ್ ಮಾಡುತ್ತೆ ಅಂತಂದ್ರೆ, ಎಲೆಗಳ ಮಧ್ಯೆ ಹೋಗಿ ಸೇರ್ಕೊಳ್ಳುತ್ತೆ, ಎಲೆ ಆಗ್ಬಿಡುತ್ತೆ. ಕಡ್ಡಿ ಹುಳ ಕಡ್ಡಿಗಳ ಮಧ್ಯೆ ಸೇರ್ಕೊಂಡು ಕಡ್ಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಎಲೆ ಹುಳದ ವಿಶೇಷತೆ ಏನು ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಎಲೆಗಳಿಗೆ ಇರುವ ಹಾಗೆ ಮಧ್ಯನಾಳ ಇರ್ತದೆ, ಅಕ್ಕಪಕ್ಕದಲ್ಲೂ ನಾಳಗಳಿರ್ತದೆ. ಯಾಕೆ ಅಂತಂದ್ರೆ ಎಲೆಗಳ ತರನೇ ಕಾಣಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ. ಎಲೆಗಳ ಮೇಲೆ ಹೇಗೆ ಸಣ್ಣ ಸಣ್ಣ ಫಂಗಲ್ ಸ್ಪಾಟ್ಸ್ ಇರುತ್ತೆ, ಶಿಲೀಂಧ್ರದ ಗುರುತುಗಳು, ಅದೇ ತರ ಈ ಎಲೆ ಹುಳಗಳ ಮೇಲೂ ಕೂಡ ಅದು ಫೇಕ್ ಸ್ಪಾಟ್ಸ್ ಗಳನ್ನ ಮಾಡ್ಕೊಂಡಿದೆ. ಇದರಿಂದ ಏನ್ ಗೊತ್ತಾಗುತ್ತೆ ನಮಗೆ, ತಾನು ಈ ಒಂದು ಪರಿಸರದಲ್ಲಿದ್ರೆ ನಾನು ಬದುಕಬಹುದು, ನಾನು ನನ್ನನ್ನ ತಿನ್ಲಿಕ್ಕೆ ಬರುವಂತ ಪಕ್ಷಿಗಳು, ನನ್ನನ್ನ ನಾಶ ಮಾಡ್ಲಿಕ್ಕೆ ಬರುವಂತ ಬೇರೆ ಬೇರೆ ಜೀವಿಗಳಿಂದ ನನ್ನನ್ನು ನಾನು ಕಾಪಾಡ್ಕೊಳ್ಬಹುದು ಅನ್ನೋದನ್ನ ಈ ಎಲೆ ಹುಳ ಹೇಗ್ ಅರ್ಥ ಮಾಡ್ಕೊಳ್ತು ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಕೂತ್ರೆ ಇದಕ್ಕಿಂತ ವಿಸ್ಮಯದ ಸಂಗತಿ ಇನ್ನೊಂದಿಲ್ಲ. ಅದೇ ತರ ಕಡ್ಡಿ ಹುಳ, ಕಡ್ಡಿಗಳ ಮಧ್ಯೆ ಕಡ್ಡಿ ಆಗುತ್ತೆ. ಓಕೆ, ಇದನ್ನ ನಾವು ಕ್ಯಾಮೋಫ್ಲೇಜಿಂಗ್ ಅಥವಾ ಮರೆಮಾಚುವಿಕೆ ಅಂತ ಹೇಳ್ತೀವಿ. ಮುಂದೆ ಬನ್ನಿ ನೋಡಿ, ಇದು ಬುಷ್ ಕ್ರಿಕೆಟ್ ಅಂತ ಕರಿತೀವಿ. ಇದು ಕೂಡ ಎಲೆಗಳ ತರನೇ ಇದೆ. ಅಂದ್ರೆ ಕೀಟಗಳು ಇಷ್ಟೊಂದು ಮಿಲಿಯನ್ ವರ್ಷಗಳಾದ್ರೂ ಕೂಡ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆಯಲ್ಲ, ಇದಕ್ಕೆ ಮುಖ್ಯವಾದಂತ ಕಾರಣ ನಮಗೆ ಅರ್ಥ ಆಗದೆ ಇರ್ತಕ್ಕಂಥ ಅದರ ಒಂದು ಇಂಟೆಲಿಜೆನ್ಸ್. ಓಕೆ, ಆಮೇಲೆ ನೋಡಿ, ಚಿಟ್ಟೆಗಳೇ ಬೇರೆ, ಪತಂಗಗಳೇ ಬೇರೆ. ನಾವೇನ ಏನಂತ ಅನ್ಕೊಳ್ತೀವಿ, ಚಿಟ್ಟೆ ಪತಂಗ ಎರಡು ಒಂದೇ ಅಂತ ಅನ್ಕೊಳ್ತೀವಿ, ಆದ್ರೆ ಅಲ್ಲ. ಈಗ ನೀವು ಇಲ್ಲಿ ನೋಡ್ತಾ ಇರೋದು ಕರ್ನಾಟಕ ರಾಜ್ಯದ ರಾಜ್ಯ ಚಿಟ್ಟೆ. ಇದು ತುಂಬಾ ಇಂಪಾರ್ಟೆಂಟ್ ಚಿಟ್ಟೆ. ಇದನ್ನ ನಾವು ಸಹ್ಯಾದ್ರಿ ಬರ್ಡ್ ವಿಂಗ್ ಅಥವಾ ಸದರ್ನ್ ಬರ್ಡ್ ವಿಂಗ್ ಅಂತ ಕರಿತೀವಿ. ಯಾಕೆ ಇದನ್ನ ಸಹ್ಯಾದ್ರಿ ಬರ್ಡ್ ವಿಂಗ್ ಅಂತ ಕರಿತೀವಿ ಅಂತ ಹೇಳಿದ್ರೆ, ಇದು ಸಹ್ಯಾದ್ರಿ ಘಟ್ಟ ಪ್ರದೇಶದಲ್ಲಿ ಜಾಸ್ತಿ ಕಾಣಕ್ ಸಿಗ್ತಾ ಇರ್ತಕ್ಕಂಥ ಒಂದು ಚಿಟ್ಟೆ ಆಗಿದೆ. ಇದರಲ್ಲಿ ನೋಡ್ತಾ ಇದ್ದೀರಾ ನೀವು, ಹಳದಿ ಬಣ್ಣ ನೋಡ್ತಾ ಇದ್ದೀರಾ, ಕೆಳಗಡೆ ಅದರ ದೇಹದ ಮೇಲೆ ಕೆಂಪು ಬಣ್ಣ ಇರುತ್ತೆ. ಹಳದಿ ಮತ್ತು ಕೆಂಪು ಎರಡು ನಮ್ಮ ಕನ್ನಡದ ಬಾವುಟವನ್ನು ನೆನಪು ಮಾಡಿಕೊಡುತ್ತೆ. ಆ ಕಾರಣಕ್ಕಾಗಿ ಇದು ನಮ್ಮ ರಾಜ್ಯ ಚಿಟ್ಟೆ. ಅಷ್ಟ್ ಮಾತ್ರ ಅಲ್ಲ, ನಮ್ಮ ಭಾರತ ದೇಶದ ಅತಿ ದೊಡ್ಡ ಚಿಟ್ಟೆಗಳಲ್ಲಿ ಇದೊಂದು, ಕರ್ನಾಟಕದ ದೊಡ್ಡ ಚಿಟ್ಟೆಗಳಲ್ಲಿ ಇದು ಒಂದು. ಓಕೆ, ಚಿಟ್ಟೆ ಮತ್ತೆ ಪತಂಗಕ್ಕೆ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ, ಚಿಟ್ಟೆಗಳು ಕುಳಿತುಕೊಂಡಾಗ ತಮ್ಮ ರೆಕ್ಕೆಗಳನ್ನ ಮೇಲಕ್ಕೆ ಮಡಚ್ಕೊಳ್ತವೆ, ಆಯ್ತಾ? ಆದ್ರೆ ಪತಂಗಗಳು ತಮ್ಮ ರೆಕ್ಕೆಗಳನ್ನ ಅಗಲ ಮಾಡ್ಕೊಳ್ತವೆ. ಮತ್ತೆ ಚಿಟ್ಟೆಗಳು ಬೆಳಗಿನ ಜಾವ ಆಕ್ಟಿವ್ ಆಗಿದ್ರೆ ಪತಂಗಗಳು ರಾತ್ರಿ ಹೊತ್ತು ಆಕ್ಟಿವ್ ಆಗಿರುತ್ತೆ. ಚಿಟ್ಟೆಗಳಿಗೆ ಬಣ್ಣ ಬಣ್ಣದ ಆಕಾರಗಳಿದ್ರೆ ಪತಂಗಗಳು ಡಲ್ ಆಗಿರುತ್ತೆ. ಓಕೆ, ಇದೊಂದು. ಇದು ಮಹಾರಾಷ್ಟ್ರ ರಾಜ್ಯದ ರಾಜ್ಯ ಚಿಟ್ಟೆ. ಇದನ್ನ ಬ್ಲೂ ಮರ್ಮನ್ ಅಂತ ಕರೀತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ನಾವೇನ್ ಅನ್ಕೊಳ್ತೀವಿ, ಕೀಟಗಳು ಅಂದ ತಕ್ಷಣ ಎಲ್ಲಾ ಕೀಟಗಳು ನಮಗೆ ತೊಂದರೆ ಕೊಡ್ಲಿಕ್ಕಿದೆ ಅಂತ ಅನ್ಕೊಳ್ತೀವಿ. ಆದ್ರೆ ಅದು ತಪ್ಪು. ಕೀಟಗಳು ನಮ್ಮ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಬಹುಮುಖ್ಯವಾದಂತ ಪಾತ್ರವನ್ನು ವಹಿಸುತ್ತೆ ಮಾತ್ರ ಅಲ್ಲ, ನಮ್ಮ ಉಳಿವು ಕೂಡ ಇವತ್ತು ಕೀಟಗಳು ಸಹಕಾರಿಯಾಗಿದೆ. ನೋಡಿ, ಕೇವಲ ಒಂದು 2ರಿಂದ 3% ಅಷ್ಟು ಕೀಟಗಳು ಮಾತ್ರ ನಮ್ಮ ಬೆಳೆಗಳನ್ನ ಬಾಧಿಸ್ತಕ್ಕಂಥ ಅಗ್ರಿಕಲ್ಚರ್ ಪೆಸ್ಟ್ ಅಂತ ನಾವು ಕರಿತೀವಿ. ಅದನ್ನ ಹೊರತುಪಡಿಸಿದ್ರೆ ಇನ್ನು 97-98% ಕೀಟಗಳೇನಿದೆ, ಆ ಕೀಟಗಳೆಲ್ಲ ನಮಗೆ ಮಹತ್ವಕಾರಿಯಾಗಿರ್ತಕ್ಕಂಥ ಕೀಟಗಳು. ಉದಾಹರಣೆಗೆ ಪಾಲಿನೇಷನ್, ನೀವೆಲ್ಲ ಓದಿರ್ತೀರಾ ಪರಾಗಸ್ಪರ್ಶ ಕ್ರಿಯೆ. ಪರಾಗಸ್ಪರ್ಶ ಕ್ರಿಯೆ ಅಂದ್ರೆ ಏನು? ಪರಾಗರೇಣುಗಳು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಅದು ಸ್ಪ್ರೆಡ್ ಆಗ್ಬೇಕು. ಅದು ಒಂದೇ ಗಿಡದ್ದಾಗಿರ್ಬೋದು, ಬೇರೆ ಗಿಡದ್ದಾಗಿರ್ಬೇಕು ಆಗಿರಬಹುದು. ಇದನ್ನು ಯಾರು ಮಾಡ್ತಾರೆ? ಪರಿಸರದ ವ್ಯವಸ್ಥೆಯಲ್ಲಿ ಹೆಚ್ಚಾಗಿ ಪಾಲಿನೇಷನ್ ಅನ್ನ ಅಥವಾ ಪರಾಗಸ್ಪರ್ಶ ಕ್ರಿಯೆಯನ್ನ ಮಾಡಿಕೊಡ್ತಕ್ಕಂಥದ್ದು ಕೀಟಗಳು. ಅದು ಮಾತ್ರ ಅಲ್ಲ, ಈಗ ಕೆಲವೊಂದು ಕೀಟಗಳು ಏನು ಜೈವಿಕ ನಿಯಂತ್ರಣ ಕೀಟಗಳು ಅಂತ ಕರಿತೀವಿ. ಜೈವಿಕ ನಿಯಂತ್ರಣ ಕೀಟಗಳು ಅಂತ ಹೇಳಿದ್ರೆ ಪರಭಕ್ಷಕ ಕೀಟಗಳು ಮತ್ತು ಪರಾವಲಂಬಿ ಕೀಟಗಳು. ಬೇರೆ ಕೀಟಗಳ ಒಂದು ನಂಬರ್ ಅನ್ನ, ಬೇರೆ ಕೀಟಗಳ ಒಂದು ಔಟ್ ಬ್ರೇಕ್ ಅನ್ನ ಕಮ್ಮಿ ಮಾಡಿ ಒಂದು ಪರಿಸರದ ವ್ಯವಸ್ಥೆಯಲ್ಲಿ ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಕೀಟಗಳು ಮಾಡ್ತವೆ. ಅದನ್ನು ನಾವಿಲ್ಲಿ ಹೈಲೈಟ್ ಮಾಡಿದ್ದೀವಿ. ಆಮೇಲೆ ಕೆಲವೊಂದು ಕಳೆನಾಶಕ ಕೀಟಗಳಿದೆ, ಆಮೇಲೆ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡ್ತಕ್ಕಂಥ ಕೀಟಗಳಿದೆ, ಆಮೇಲೆ ಏನು ನಾವು ಸ್ಕ್ಯಾವೆಂಜರ್ಸ್ ಅಂತ ಕರಿತೀವಿ ಅಂತ ಹೇಳಿದ್ರೆ ತ್ಯಾಜ್ಯ ನಿರ್ವಹಣೆಯಲ್ಲಿ ನಮಗೆ ಸಹಕಾರಿಯಾಗ್ತಕ್ಕಂಥ ಕೀಟಗಳು. ಹೀಗೆ ಹತ್ತಾರು ಬಗೆ ಬಗೆಯ ಕೀಟಗಳು ನಮಗೆ ಈ ಪರಿಸರ ವ್ಯವಸ್ಥೆಯನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ನಮಗೆ ಸಹಕಾರಿಯಾಗಿದೆ ಅನ್ನೋದನ್ನು ತೋರಿಸೋ ಉದ್ದೇಶದ ಈ ಒಂದು ಡಿಸ್ಪ್ಲೇ ಬಾಕ್ಸ್. ನಮ್ಮ ಪಶ್ಚಿಮ ಘಟ್ಟ ಸಾಲಿನಲ್ಲಿ ಕಾಣಸಿಗ್ತಕ್ಕಂತಹ ಅಪರೂಪದ ಚಿಟ್ಟೆಗಳ ಒಂದು ಸಂಗ್ರಹವನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದು ಬಗೆ ಬಗೆಯ ಕೀಟಗಳು, ಪಶ್ಚಿಮ ಘಟ್ಟದ ಭಾಗದಲ್ಲಿ ಸಿಗ್ತಕ್ಕಂಥ ಕೀಟಗಳು. ಅದರಲ್ಲಿ ಇದು ಪಶ್ಚಿಮ ಘಟ್ಟ ಸಾಲಿನಲ್ಲಿ ಕಾಣಸಕ್ಕೆ ಸಿಗ್ತಕ್ಕಂಥ ಅಪರೂಪದ ಚಿಟ್ಟೆಗಳು ಅಂತ ಹೇಳ್ಬಹುದು. ನನಗೆ ತುಂಬಾ ಲೈಕ್ ಖುಷಿ ಆಗುತ್ತೆ. ಏನು ಅಂತ ಹೇಳಿದ್ರೆ, ನಾನು ಅವಾಗ್ಲೇ ಹೇಳಿದೆ ಪಾಲಿನೇಷನ್ ಆಗ್ಬೇಕು ಅಂತ. ಪಾಲಿನೇಷನ್ ನ ಪರಿಸರ ವ್ಯವಸ್ಥೆಯಲ್ಲಿ ಅಥವಾ ಅರಣ್ಯದ ವ್ಯವಸ್ಥೆಯಲ್ಲಿ ಪಾಲಿನೇಷನ್ ಅನ್ನು ಹೆಚ್ಚಾಗಿ ಮಾಡಿಕೊಡ್ತಕ್ಕಂಥದ್ದು, ಪರಾಗಸ್ಪರ್ಶ ಕ್ರಿಯೆಗೆ ನೆರವಾಗ್ತಕ್ಕಂಥದ್ದು ಕೀಟಗಳು. ಅದರಲ್ಲಿ ನಮ್ಮ ಜೇನ್ನೊಣಗಳಾಗಿರ್ಬೋದು, ಕೆಲವೊಂದು ದುಂಬಿಗಳಾಗಿರಬಹುದು, ಗುಂಗೆ ಹುಳು ಆಗಿರಬಹುದು, ಓಕೆ, ಕಣಜಗಳಾಗಿರಬಹುದು, ಚಿಟ್ಟೆಗಳಾಗಿರ್ಬೋದು, ಪತಂಗಗಳಾಗಿರ್ಬೋದು, ಪಾಲಿನೇಷನ್ಗೆ ನಮಗೆ ಸಹಕಾರ ಕೊಡ್ತವೆ. ಅದರಲ್ಲಿ ಈ ಗುಂಗೆ ಹುಳು ಏನಿದೆ ಅಥವಾ ನಮ್ಮ ಜೇನ್ನೊಣಗಳೇನಿದೆ ಅದು ಪ್ರೈಮ್ ಪಾಲಿನೇಟರ್ಸ್ ಅಂತ ನಾವು ಹೇಳಬಹುದು. ಇವುಗಳ ಒಂದು ಹಾರಾಟದ ಒಂದು ಕ್ರಿಯೆಯಿಂದಾಗಿ ಪಾಲಿನೇಷನ್ ವ್ಯವಸ್ಥೆ ಇವತ್ತಿಗೂ ಕೂಡ ಮುಂದುವರ್ಕೊಂಡು ಬಂದಿದೆ. ಇದರಿಂದ ಅರಣ್ಯ ಉಳ್ಕೊಂಡಿದೆ, ಪರಿಸರ ವ್ಯವಸ್ಥೆಯಲ್ಲಿ ಒಂದು ಬ್ಯಾಲೆನ್ಸ್ ಮೇಂಟೈನ್ ಆಗಿದೆ. ಕುವೆಂಪು ಅವರೇ ಹೇಳೋ ಹಾಗೆ, ಹೂವಿನ ಮರದಲ್ಲಿ ಜೇನುಂಬುಗಳು ಮೊರೆಯುವುದು ರಾಜನ ಭಯದಿಂದಲ್ಲ. ಅಂದ್ರೆ ತಮ್ಮ ಕೆಲಸದಲ್ಲಿ ತಾವು ತೊಡಗಿಕೊಂಡಿದ್ದಾವೆ. ಯಾರೇ ಬಂದ್ರು ಯಾರೇ ಹೋದ್ರು ತಮಗೆ ಗೊತ್ತಿಲ್ಲದೆ ಈ ಒಂದು ಪರಿಸರ ವ್ಯವಸ್ಥೆಯನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ಕೀಟಗಳು ತೊಡಕೊಂಡಿದ್ದಾವೆ ಅನ್ನೋದನ್ನ ಹೈಲೈಟ್ ಮಾಡಿ ಕುವೆಂಪು ಅವರು ಈ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು.
Suddi 18 ಸದಾ ನಿಮ್ಮೊಂದಿಗೆ.